Hello everyone, ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಓಝೋನ್ ಪದರಕ್ಕೆ ಉಂಟಾಗುವ ಹಾನಿಯು ಕಾಳಜಿಗೆ ಕಾರಣವಾಗಿದೆ ಏಕೆ? ಈ ಹಾನಿಯನ್ನ ಸೀಮಿತಗೊಳಿಸಲು ಯಾವ ಕ್ರಮಗಳನ್ನ ತೆಗೆದುಕೊಳ್ಳಲಾಗುತ್ತಿದೆ? ನೋಡಿ, ಓಝೋನ್ ಪದರಕ್ಕೆ ಉಂಟಾಗುವಂತಹ ಹಾನಿಯು ಕಾಳಜಿಗೆ ಕಾರಣವಾಗಿದೆ ಏಕೆ ಅಂತ ಇದೆ. ಹಾಗೆ ಈ ಹಾನಿಯನ್ನ ತಪ್ಪಿಸ್ಲಿಕ್ಕೆ ಯಾವ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ಳಕ್ಕಾಗ್ತಾ ಇದೆ? ಓಝೋನ್ ಪದರಕ್ಕೆ ಉಂಟಾಗುವ ಹಾನಿಯು ಚರ್ಮದ ಕ್ಯಾನ್ಸರ್, ಕ್ಯಾಟರಾಕ್ಟ್ ಮತ್ತು ಅನುವಂಶೀಯ ಅಸ್ತವ್ಯಸ್ತತೆಯಂತಹ ಅನೇಕ ದುಷ್ಪರಿಣಾಮಗಳನ್ನ ಉಂಟು ಮಾಡುತ್ತೆ. ಆದ್ರಿಂದ ಓಝೋನ್ ಪದರವು ಸಸ್ಯಗಳಿಗೂ ಕೂಡ ಅದು ಏನ್ ಮಾಡುತ್ತೆ, ದುಷ್ಪರಿಣಾಮಗಳನ್ನ ಉಂಟು ಮಾಡುತ್ತೆ. ಆದ್ರಿಂದ ಓಝೋನ್ ಪದರವು ಅತ್ಯಂತ ಪ್ರಮುಖವಾಗಿದೆ. ಈ ಹಾನಿಯನ್ನ ಸೀಮಿತಗೊಳಿಸಲು ನಾವು ಕೆಳಗಿನ ಅಂಶಗಳನ್ನ ಗಮನದಲ್ಲಿಟ್ಟುಕೊಳ್ಳಬೇಕು. ವಾಹನಗಳ ಸಂಖ್ಯೆಯನ್ನ ಕಡಿಮೆ ಮಾಡಬೇಕು, ಫಾಸಿಲ್ ಇಂಧನಗಳ ಬಳಕೆಯನ್ನ ಕಡಿಮೆ ಮಾಡಬೇಕು, ಪ್ರಪಂಚದಾದ್ಯಂತ ಸಿ ಎಫ್ ಸಿ ಮುಕ್ತ ರೆಫ್ರಿಜರೇಟರ್ಗಳನ್ನ ತಯಾರಿಸಬೇಕು. ಈ ಎಲ್ಲ ಒಂದು ಅಂಶಗಳಿಂದ ಓಝೋನ್ ಪದರವನ್ನ ನಾವು ಸಂರಕ್ಷಿಸಬಹುದು. Thank you.